ನಮಸ್ಕಾರ. ಸಂಜೆ ಶುರುವಾದ ತುಂತುರು ಮಳೆ ಎಡೆಬಿಡದೆ ಸುರಿಯುತ್ತಲೇ ಇತ್ತು. ಆದರೂ ಮೀರಾ ಎಂದಿನಂತೆ ಅಲಂಕರಿಸಿಕೊಂಡು ಸಿದ್ಧಳಾದಳು. ಅಮ್ಮನಿಗೆ ಊಟ ತಿನ್ನಿಸಿ ಅವರನ್ನು ಕೋಣೆಯಲ್ಲಿ ಮಲಗಲು ಬಿಟ್ಟು ಅವಳು ಹೊರಬಂದಳು. ಅಡುಗೆಯವ ಹಾಗೂ ಡ್ರೈವರ್ ಇಬ್ಬರಿಗೂ ರಜೆ ಕೊಟ್ಟಿದ್ದಳು. ಅವಳ ರಾತ್ರಿಯ ಊಟ, ಡ್ರಿಂಕ್ಸ್ ಯಾವುದಾದರೂ ಫೈವ್ ಸ್ಟಾರ್ ಹೋಟೆಲ್ನಲ್ಲಿಯೇ ಆಗಲಿತ್ತು. ರಾತ್ರಿ ಎಷ್ಟು ಹೊತ್ತಾಗುತ್ತದೆ, ರಾತ್ರಿ ಮನೆಗೆ ವಾಪಸ್ ಬರುತ್ತೇನೋ ಇಲ್ಲವೋ ಎಂದು ಅವಳಿಗೆ ತಿಳಿಯುತ್ತಿರಲಿಲ್ಲ. ಅದರಿಂದ ಅವಳು ರಾತ್ರಿ ಹೊತ್ತು ಡ್ರೈವರ್ ಜೊತೆ ಹೋಗುತ್ತಿರಲಿಲ್ಲ. ಅವಳು ಹೊರಗೆ ಇಣುಕಿ ನೋಡಿದಳು. ಮಳೆ ಇನ್ನೂ ಹೆಚ್ಚಾಗಿತ್ತು. ಅವಳಿಗೆ ಬೇಸರವಾಯಿತು. ಕಾರನ್ನು ಡ್ರೈವ್ ಮಾಡುವುದು ಕಷ್ಟವಾಗಿತ್ತು. ಜೊತೆಗೆ ಈ ಹವಾಮಾನದಲ್ಲಿ ಹೋಟೆಲ್ಗಳಲ್ಲಿಯೂ ಮೂರು ನಾಲ್ಕು ಜನ ಮಾತ್ರ ಇರುತ್ತಾರೆ. ಸಂಭಾವಿತ ಹುಡುಗರು ಅವಳಿಂದ ಕೊಂಚ ದೂರವೇ ಇರುತ್ತಿದ್ದರು. ಅವಳಿಗೆ ಅದರಿಂದ ಕೊಂಚ ಕೆಟ್ಟದೆನಿಸುತ್ತಿತ್ತು. ಆದರೆ ಯಾವುದಾದರೂ ವಿಷಯದ ಬಗ್ಗೆ ಹೆಚ್ಚಾಗಿ ಯೋಚಿಸುವುದು ಅಥವಾ ಪಶ್ಚಾತ್ತಾಪ ಪಡುವುದು ಅವಳ ಅಭ್ಯಾಸವಾಗಿರಲಿಲ್ಲ. ಆಗಿದ್ದಾಯಿತು. ಅವಳಲ್ಲಿ ಹಣವಿತ್ತು, ಯೌವನ ಮತ್ತು ಸೌಂದರ್ಯ ಇತ್ತು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಸಂಪೂರ್ಣ ಸ್ವಾತಂತ್ರ್ಯ ಇತ್ತು. ಅವಳು ಬದುಕಿನ ಸಂಪೂರ್ಣ ಆನಂದವನ್ನು ಏಕೆ ಹೊಂದುವುದಿಲ್ಲ? ಒಂದು ವೇಳೆ ಅಪ್ಪ ಬದುಕಿದ್ದರೆ ಅಥವಾ ಅಣ್ಣ ತಂಗಿ ಇದ್ದಿದ್ದರೆ ತನಗೆ ನಿಯಂತ್ರಣ ಹಾಕಿಕೊಳ್ಳುತ್ತಿದ್ದಳೇನೋ. ಮೀರಾಳ ತಾಯಿ ಗಂಡ ಬಿಟ್ಟು ಹೋಗಿದ್ದ ವ್ಯಾಪಾರ ವಹಿವಾಟುಗಳನ್ನು ಸಂಭಾಳಿಸುವುದು, ಸಾಮಾಜಿಕ ಕಾರ್ಯಕಲಾಪಗಳು, ಧಾರ್ಮಿಕ ಸಂಘಟನೆ ಇತ್ಯಾದಿಗಳಲ್ಲಿ ಸಕ್ರಿಯವಾಗಿದ್ದು ಈಗ ಎಪ್ಪತ್ತು ವರ್ಷದ ವೃದ್ಧಾಪ್ಯದಿಂದಾಗಿ ಮಗಳಿಗಾಗಿ ಹೆಚ್ಚು ಸಮಯ ನೀಡಲಾಗಲಿಲ್ಲ. ಹೀಗಾಗಿ ಆಕೆ ಮಗಳ ಮೇಲೆ ಹಣದ ಸುರಿಮಳೆ ಸುರಿಸಿ ಧನ್ಯಳಾಗಲು ಬಯಸಿದ್ದರು. ಮೀರಾ ಈಗ ಇಡೀ ವ್ಯವಹಾರದ ಮಾಲೀಕಳಾಗಿದ್ದಳು. ವಹಿವಾಟು ನೋಡಿಕೊಳ್ಳಲು ಅವಳ ಬಳಿ ಸಿಬ್ಬಂದಿ ಇದ್ದರು. ಅವಳು ಕೆಲವು ಅಗತ್ಯ ಮೀಟಿಂಗ್ಗಳಲ್ಲಿ ಭಾಗವಹಿಸಿ ಫೈಲ್ಗಳಿಗೆ ಸಹಿ ಹಾಕಬೇಕಾಗಿತ್ತು. ಬ್ಯಾಂಕಿನ ಖಾತೆಗಳಲ್ಲಿ ಅವಳ ವೈಯಕ್ತಿಕ ಸಂಪತ್ತು ವಾರ್ಷಿಕವಾಗಿ ಎಷ್ಟೋ ಕೋಟಿ ರೂಪಾಯಿಗಳು ಹೆಚ್ಚಾಗುತ್ತಿದ್ದವು. ಅವಳ ತಂದೆಗೆ ತಾನು ಅಕಾಲ ಮೃತ್ಯುಗೀಡಾಗುತ್ತೇನೆಂದು ತಿಳಿದಿತ್ತೋ ಏನೋ, ಅವರು ಆರಂಭದಿಂದಲೇ ಹೆಂಡತಿ ಹಾಗೂ ಮಗಳಿಗೆ ತಮ್ಮ ಬೃಹತ್ ವ್ಯಾಪಾರ ವಹಿವಾಟನ್ನು ಬಿಟ್ಟು ಹೋಗಿದ್ದರು. ಅದನ್ನು ಮೀರಾಳ ಅಮ್ಮ ಸದೃಢವಾಗಿ ಬೆಳೆಸಿದ್ದರು. ಮಗಳಿಗೆ ಸ್ವಲ್ಪವೂ ಸಮಸ್ಯೆ ಇರಲಿಲ್ಲ. ಮೀರಾ ತಾಯಿಯನ್ನು ಬಹಳ ಪ್ರೀತಿಸುತ್ತಿದ್ದಳು ಹಾಗೂ ತನ್ನ ನಿಯಂತ್ರಣವಿಲ್ಲದ ಬದುಕಿನಿಂದ ಬೇಸತ್ತು ಮದುವೆಯಾಗಲು ಬಯಸುತ್ತಿದ್ದಳು. ಆದರೆ ಕಾಂತಿ ಕಳೆದುಕೊಂಡ ಮುಖ ಹಾಗೂ ಅವಳ ಹಿಂದಿನ ಬದುಕನ್ನು ತಿಳಿದ ಸಂಭಾವಿತ ಪುರುಷರು ಅವಳನ್ನು ಹೆಂಡತಿಯಾಗಿ ಮಾಡಿಕೊಳ್ಳಲು ಬಯಸುವುದಿಲ್ಲ. ಅವಳ ವಿಲಾಸಿ ಜೀವನದ ಬಗ್ಗೆ ಬಹಳಷ್ಟು ಚರ್ಚೆಯಾಗುತ್ತಿದ್ದುದು. ಯಾರು ತಾನೇ ಅವಳನ್ನು ಮದುವೆಯಾಗಲು ಮುಂದೆ ಬರುತ್ತಾರೆ? ಬರೀ ಸಿಗರೇಟ್ ಹಾಗೂ ಡ್ರಿಂಕ್ಸ್ ಅಷ್ಟೇ ಅಲ್ಲ, ಅವಳಿಗೆ ಎಷ್ಟೋ ಪುರುಷರೊಂದಿಗೆ ಯಾವ್ಯಾವ ರೀತಿಯ ಸಂಬಂಧಗಳು ಉಂಟಾಗುತ್ತವೆ ಹಾಗೂ ಮುರಿಯುತ್ತವೆ ಎಂಬುದು ಈಗ ಗುಟ್ಟಾಗಿ ಉಳಿದಿಲ್ಲ. ಬರೀ ಹಣದಾಸೆಗಾಗಿ ಬರುವ ಪುರುಷರೊಂದಿಗೆ ಮದುವೆಯಾಗುವುದು ಎಷ್ಟೊಂದು ಆತ್ಮಘಾತಕವಾಗಿರುತ್ತದೆ ಎಂದು ಅವಳು ಚೆನ್ನಾಗಿ ತಿಳಿದಿದ್ದಳು. ಆಸ್ತಿಗಾಗಿಯೇ ಅವಳ ಹಿಂದೆ ಮುಂದೆ ಸುತ್ತುವ ಜನರನ್ನು ಕಂಡರೆ ಅವಳಿಗೆ ಅಸಹ್ಯವಾಗುತ್ತಿತ್ತು.
ಮೀರಾ ತಾಯಿಯ ಇಚ್ಛೆ ಪೂರೈಸಲು ಬಯಸುತ್ತಿದ್ದಳು. ಆದರೆ ಅದು ಹೇಗೆ ಸಾಧ್ಯವಾಗುತ್ತದೆ ಎಂಬ ದ್ವಂದ್ವವಿತ್ತು. ಇವತ್ತು ರಾತ್ರಿ ಈ ಮಳೆಯಲ್ಲಿ ಆಚೆ ಹೋಗುವುದೇ ಬೇಡವೇ ಎಂದು ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ಮನೆಯಲ್ಲಿ ಅಳವಡಿಸಿದ ಇಂಟರ್ಕಾಮ್ ಸದ್ದು ಮಾಡಿತು. ಮೋಹನ್ ಅನ್ನುವರು ಭೇಟಿಯಾಗಲು ಬಯಸಿದ್ದಾರೆ ಎಂದು ವಾಚ್ಮನ್ ಹೇಳಿದ. ಮೀರಾಗೆ ನೆನಪಾಯಿತು. ಮೋಹನ್ ಕಾಲೇಜಿನಲ್ಲಿ ಅವಳಿಗಿಂತ ಎರಡು ವರ್ಷ ಸೀನಿಯರ್ ಆಗಿದ್ದ. ಅವನಿಗೆ ನಾಟಕಗಳಲ್ಲಿ ಅಭಿನಯಿಸುವ ಹವ್ಯಾಸವಿತ್ತು. ಹಾಗೆ ನೋಡಿದರೆ ಅವನು ಅಂಥ ದೊಡ್ಡ ನಟನೇನೂ ಅಲ್ಲ. ಆದರೆ ಅವನ ಉತ್ಸಾಹ ಕಂಡು ಕಾಲೇಜಿನ ನಾಟಕಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಕೊಡುತ್ತಿದ್ದರು. ಮೀರಾಳಂತೂ ಹೆಚ್ಚಿನ ನಾಟಕಗಳಲ್ಲಿ ನಾಯಕಿಯ ಪಾತ್ರ ನಿರ್ವಹಿಸುತ್ತಿದ್ದಳು. ರಂಗನಾಟಕಗಳಲ್ಲಿ ಎಲ್ಲ ಕಲಾವಿದರು ಒಟ್ಟಾಗಿಯೇ ಇರುತ್ತಾರೆ. ಮೀರಾ ಹಾಗೂ ಮೋಹನರದು ಇದೇ ರೀತಿಯ ಹಳೆಯ ಪರಿಚಯವಿತ್ತು. ಆದರೆ ಕೆಲವು ತಿಂಗಳುಗಳಿಂದ ಅವರಿಬ್ಬರು ಭೇಟಿಯಾಗಿರಲಿಲ್ಲ. ಇಬ್ಬರಿಗೂ ಸಾಕಷ್ಟು ಅಂತರಗಳಿದ್ದವು. ಮೋಹನ್ ಒಂದು ಸಣ್ಣ ಹಳ್ಳಿಯ ಪುರೋಹಿತರ ಮಗನಾಗಿದ್ದ. ಅವನಿಗೆ ಒಬ್ಬ ಅಂಗವಿಕಲ ತಮ್ಮನಿದ್ದ. ಕೆಲವು ದಿನಗಳ ಹಿಂದೆ ಅಪ್ಪನಿಗೆ ಕಾಯಿಲೆಯಾಗಿ ತೀರಿಕೊಂಡರು. ವಿಧವೆ ತಾಯಿ ಇದ್ದಾರೆ. ಇತಿಹಾಸದಲ್ಲಿ ಎಂ ಎ ಮಾಡಿದ ನಂತರ ಅವನಿಗೆ ನಗರದಲ್ಲಿ ಸಣ್ಣ ನೌಕರಿಯೊಂದು ಸಿಕ್ಕಿತ್ತು. ಕೆಲವು ದಿನಗಳ ಹಿಂದೆ ಮೋಹನ್ ಮೀರಾಳಿಗೆ ಫೋನ್ ಮಾಡಿ ತನ್ನ ಕಷ್ಟ ಹೇಳಿಕೊಂಡಿದ್ದ. ಅವನ ತಮ್ಮನಿಗೆ ಮೊಣಕಾಲಿನಲ್ಲಿ ಒಂದು ಗಂಟು ಆಗಿದ್ದು ಕ್ಯಾನ್ಸರ್ಗೆ ತಿರುಗುವ ಸಂಭವವಿತ್ತು. ಅದನ್ನು ಕೂಡಲೇ ವೈದ್ಯರಲ್ಲಿ ತಿಳಿಸಿ ಆಪರೇಷನ್ ಮಾಡಿಸಿಕೊಳ್ಳಬೇಕೆಂದು ಸಲಹೆ ಮಾಡಲಾಗಿತ್ತು. ಆದರೆ ಅದಕ್ಕೆ ಕನಿಷ್ಠ ಮೂವತ್ತೈದು ಸಾವಿರ ರೂಪಾಯಿ ಬೇಕಾಗಿತ್ತು. ಮೋಹನ್ ಬಹಳ ಹಿಂಜರಿಕೆಯಿಂದ ತನ್ನಲ್ಲಿ ಅಷ್ಟು ಹಣ ಇಲ್ಲವೆಂದು, ತನಗಿಷ್ಟು ಹಣ ಕೊಡಲು ಮೀರಾ ಬಿಟ್ಟರೆ ಇನ್ಯಾರೂ ಪರಿಚಯ ಇಲ್ಲವೆಂದು ಹೇಳಿದ. ಒಂದು ವೇಳೆ ಮೀರಾ ಅಷ್ಟು ಹಣವನ್ನು ಸಾಲವಾಗಿ ಕೊಟ್ಟರೆ ಎರಡು ಮೂರು ವರ್ಷಗಳಲ್ಲಿ ಅದನ್ನು ತೀರಿಸುತ್ತೇನೆಂದು ಹೇಳಿದ್ದ. ಮೀರಾ ಅವನನ್ನು ಮನೆಗೆ ಬಂದು ಕಾಣುವಂತೆ ಹೇಳಿದ್ದಳು. ಮೋಹನ್ ಕೊಡೆ ತಂದಿದ್ದರೂ ಜೋರು ಮಳೆಯಲ್ಲಿ ಸಾಕಷ್ಟು ನೆಂದು ಹೋಗಿದ್ದ. ಹೋ ಮೋಹನ್ ಬಾ, ಇಷ್ಟು ಜೋರಾದ ಮಳೆಯಲ್ಲಿ ಯಾಕೆ ಬರೋಕ್ಕೆ ಹೋದೆ? ಬಾತ್ರೂಮ್ಗೆ ಹೋಗಿ ಟವೆಲ್ನಲ್ಲಿ ಒರೆಸ್ಕೊ, ಬಿಸಿ ಬಿಸಿ ಕಾಫಿ ಕೊಡ್ತೀನಿ ಮೀರಾ ಹೇಳಿದಳು. ಬೇಡ ಬೇಡ, ನಾನು ಇಲ್ಲಿಗೆ ಬರಲೇಬೇಕಾಗಿತ್ತು. ನೀನು ಇರ್ತೀಯೋ ಇಲ್ವೋ ಅಂದ್ಕೊಂಡೆ. ನೀನು ಇರದಿದ್ದರೆ ನಿಮ್ಮ ಅಮ್ಮನನ್ನು ಭೇಟಿಯಾಗಿ ಹೋಗೋಣಂತಿದ್ದೆ. ಕಾಲೇಜ್ನಲ್ಲಿದ್ದಾಗ ಮೋಹನ್ ನಾಟಕಗಳ ಬಗ್ಗೆ ಮಾತನಾಡಲು ಮೀರಾಳ ಅಮ್ಮನೊಂದಿಗೆ ಭೇಟಿಯಾಗಲು ಮೂರು ನಾಲ್ಕು ಬಾರಿ ಮನೆಗೆ ಬಂದಿದ್ದು ಮೀರಾಳಿಗೆ ನೆನಪಾಯಿತು. ಇವತ್ತು ಒಂದೇ ಸಮನೆ ಮಳೆ ಬರ್ತಿದೆ, ನಾನು ಹೊರಗೆ ಹೋಗಲ್ಲ, ಅಡಿಗೆಯವನನ್ನು ಕರೆಸ್ತೀನಿ, ಇಬ್ಬರು ಇಲ್ಲೇ ಊಟ ಮಾಡೋಣ, ನಿನ್ನನ್ನು ಮನೆಗೆ ಬಿಡೋಕೆ ಡ್ರೈವರನ್ನು ಕರೆಸ್ತೀನಿ ಎಂದಳು. ಮೋಹನ್ ಬೇಡ ಎಂದರು ಕೇಳಿಸಿಕೊಳ್ಳದೆ ಮೀರಾ ಅಡಿಗೆಯವನಿಗೆ ಹಾಗೂ ಡ್ರೈವರ್ಗೆ ಬರುವಂತೆ ಫೋನ್ ಮಾಡಿದ್ಲು. ನಂತರ ನೀನು ದುಡ್ಡು ಇಸ್ಕೊಳ್ಳೋಕೆ ನಾನು ಇನ್ನೂ ಬೇಗನೆ ಬರ್ತೀಯಾ ಅಂದ್ಕೊಂಡಿದ್ದೆ ಎಂದಳು. ಮೋಹನ್ ತಲೆ ತಗ್ಗಿಸಿ ಹೇಳಿದ, ಹಾಗೆ ನೋಡಿದರೆ ನನಗೆ ನಿನ್ನ ಬಳಿ ಹಣ ಪಡೆಯುವುದು ಇಷ್ಟವಿರಲಿಲ್ಲ, ಅದಕ್ಕೆ ಮುಂದೂಡ್ತಾ ಇದ್ದೆ. ಆದರೆ ನೀನು ಕೊಡುವುದಾದರೆ ತೆಗೆದುಕೊಳ್ಳಲೇಬೇಕಾಗಿದೆ. ಅರೆ, ಇವತ್ತೇ ಚೆಕ್ ತೆಗೆದುಕೊಂಡು ಹೋಗು, ನಿಧಾನವಾಗಿ ವಾಪಸ್ ಕೊಡು, ಪರವಾಗಿಲ್ಲ. ನನಗೆ ಗೊತ್ತು ನಿನಗೆ ಐದಾರು ಸಾವಿರ ಮಾತ್ರ ಸಂಬಳ ಬರುತ್ತೆ ಅಂತ. ಐದು ಸಾವಿರ ಮೋಹನ್ ಹೇಳಿದ. ಏಕೆಂದರೆ ಇತಿಹಾಸಕ್ಕೆ ಬೆಲೆ ಇಲ್ಲ, ಆದರೆ ನನಗೆ ಗಣಿತ ಎಂದೂ ಬರಲಿಲ್ಲ. ಹೀಗಾಗಿ ನಾನು ಸೈನ್ಸ್ ಹಾಗೂ ಕಾಮರ್ಸ್ ಓದಲಾಗಲಿಲ್ಲ. ಅರೆ, ನಾನಂತೂ ಇತಿಹಾಸದಲ್ಲಿ ಪಾಸೂ ಆಗಿಲ್ಲ ಮೀರಾ ನಗತೊಡಗಿದಳು. ಮತ್ತೆ ಈಗಲೂ ನಾಟಕಗಳಲ್ಲಿ ಮಾಡ್ತಿದ್ಯಾ?
ಹೆಚ್ಚಿಲ್ಲ, ಅವಕಾಶ ಸಿಕ್ಕಿದ್ರೆ ಟ್ಯೂಷನ್ ಮಾಡ್ತೀನಿ. ಏಕೆಂದರೆ ಹಣ ಬಹಳ ಅಗತ್ಯ ಇದೆ. ತಮ್ಮನ ಚಿಕಿತ್ಸೆಗೆ ಬಹಳ ಹಣ ಖರ್ಚಾಗಿದೆ. ಪ್ರಪಂಚದಲ್ಲಿ ಇಂಥವರು ಬಹಳ ಜನ ಇದ್ದಾರೆ ಎಂದು ಮೀರಾ ಯೋಚಿಸಿದಳು. ಅವಳಿಗೆ ಮೋಹನ್ನ ಬಗ್ಗೆ ಸಹಾನುಭೂತಿ ಇತ್ತು. ಅವನು ಬಹಳ ಸರಳ ಹಾಗೂ ವಿನಯವಂತನಾಗಿದ್ದ. ಜಂಬ ಅಹಂಕಾರ ಚೂರು ಇರಲಿಲ್ಲ. ತನ್ನ ಬಡತನದ ಬಗ್ಗೆ ಬೇಸರ ಇತ್ತು, ಆದರೆ ತನ್ನನ್ನು ಕೀಳು ಎಂದು ಭಾವಿಸ್ತಿರಲಿಲ್ಲ. ಅವನ ಈ ಗುಣಗಳಿಂದ ಕಾಲೇಜಿನಲ್ಲಿ ಎಲ್ಲರೂ ಅವನನ್ನು ಬಹಳ ಇಷ್ಟಪಡುತ್ತಿದ್ದರು. ಒಂದು ಮಾತು ಹೇಳ ಮೋಹನ್, ನಿನ್ನ ಸಮಸ್ಯೆಗೆ ಶಾಶ್ವತ ಪರಿಹಾರ ಹುಡುಕಬೇಕು. ನಿನಗೆ ಮೂವತ್ತೈದು ಸಾವಿರ ರೂಪಾಯಿ ನಾನು ಕೊಡ್ತೀನಿ. ಅದನ್ನು ನೀನು ಹೇಗೋ ವಾಪಸ್ ಕೊಡ್ತೀಯ. ಆದರೆ ನಿನಗೆ ಹಣದ ಅಗತ್ಯ ಬೀಳ್ತಾನೇ ಇರುತ್ತೆ. ಅದಂತೂ ನಿಜ. ಆದರೆ ನಾನು ಏನು ಮಾಡಬೇಕಾಗುತ್ತೆ? ಮೋಹನ್ ಹೇಳಿದ. ಮೀರಾ ಸ್ವಲ್ಪ ಹೊತ್ತು ಯೋಚಿಸಿ ಹೇಳಿದಳು, ನೀನ್ಯಾಕೆ ಮದುವೆ ಮಾಡ್ಕೋಬಾರ್ದು? ಎಮ್ಮೆ ಮಾಡಿದ್ಯಾ? ಯಾರಾದರೂ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಒಳ್ಳೆಯ ವರದಕ್ಷಿಣೆ ಸಿಗುತ್ತೆ. ಇಲ್ಲಾಂದರೆ ಕೆಲಸದಲ್ಲಿರುವ ಹುಡುಗಿನ ಹುಡುಕು, ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮೋಹನ್ ನಕ್ಕ. ಮೀರಾ, ನೀನು ವರದಕ್ಷಿಣೆ ಬಗ್ಗೆ ಮಾತನಾಡ್ತಿದ್ಯಾ? ನೀನು ವರದಕ್ಷಿಣೆ ವಿರೋಧಿ ಸಮಿತಿ ಅಧ್ಯಕ್ಷಳಾಗಿದ್ದೆ. ಅದೆಲ್ಲ ಕಾಲೇಜಿನ ಲೈಫ್ನಲ್ಲಿ ಆಲೋಚನೆಗಳು. ಈಗ ನಾನು ನಿನ್ನ ಬಗ್ಗೆ ಮಾತನಾಡ್ತಿದ್ದೇನೆ. ಅವರು ತಮ್ಮ ಮಗಳಿಗೆ ಏನಾದರೂ ಕೊಡೋಕೆ ಇಷ್ಟಪಟ್ಟರೆ ಅದರಲ್ಲಿ ತಪ್ಪೇನಿದೆ? ಮೋಹನ್ ಮತ್ತೆ ನಕ್ಕ. ಬಿಡು ಮೀರಾ, ನನ್ನನ್ನು ಯಾರು ಮದುವೆ ಆಗುತ್ತಾರೆ? ನನಗೆ ಬಹಳ ಸಮಸ್ಯೆಗಳಿವೆ. ಅದು ಸರಿ, ನಿನಗೇನು ಸಮಸ್ಯೆ ಇದೆ? ನೀನ್ಯಾಕೆ ಇನ್ನೂ ಮದುವೆಯಾಗಿಲ್ಲ? ಈಗ ಮೀರಾ ನಗತೊಡಗಿದಳು. ಈಗ ನೀನು ಹೇಳಿದ್ದನ್ನೇ ನಾನು ಹೇಳ್ತೀನಿ. ನನ್ನನ್ನು ಯಾರು ಮದುವೆ ಆಗ್ತಾರೆ? ನೀನು ಆಗ್ತೀಯಾ? ಮೋಹನ್ ಮತ್ತೆ ನಕ್ಕ. ನನ್ನ ವಿಷಯ ಬಿಡು, ನಾನು ನಿಂಗೆ ಲಾಯಕಲ್ಲ. ಮೀರಾ ಸಪ್ಪಗೆ ನಗುತ್ತಾ, ನಾನು ನಿಂಗೆ ಲಾಯಕಲ್ಲ ಮೋಹನ್. ನಾನು ಯಾವುದೇ ಒಳ್ಳೆಯ ಸಂಭವಿತ ಪುರುಷನ ಹೆಂಡತಿಯಾಗೋಕ್ಕೆ ಅರ್ಹಳಲ್ಲ. ನನ್ನ ಬಲಹೀನತೆಗಳು, ನನ್ನ ಹಿಂದಿನ ಜೀವನ ಇದಕ್ಕೆ ಕಾರಣ. ಸಿಗರೇಟ್, ಮದ್ಯ, ದಿನಕ್ಕೊಂದು ಹೊಸ ವಿಲಾಸಿತನ, ಈ ದುರಭ್ಯಾಸಗಳು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರೂ ಸುಲಭವಾಗಿ ಬಿಟ್ಟು ಹೋಗುವುದಿಲ್ಲ. ಈಗ ನೀನು ಹೇಳು, ಇವೆಲ್ಲ ಅಭ್ಯಾಸಗಳಿರುವ ಹೆಂಡತಿನ ಸಹಿಸಿಕೊಳ್ತೀಯಾ? ಮೋಹನ್ ಮತ್ತೆ ನಗುತ್ತಾ, ನಾನು ಹೇಳಿಲ್ವಲ್ಲ, ನನ್ನ ವಿಷಯ ಬಿಡು. ಕಾಲ ಹಾಗೂ ಪರಿಸ್ಥಿತಿ ಸಾಕಷ್ಟು ಬದಲಾವಣೆಗಳನ್ನು ತರುತ್ತದೆ. ಪ್ರಯತ್ನ ಪಡು ಎಂದ. ಅಷ್ಟರಲ್ಲಿ ಊಟ ಬಂತು. ಇಬ್ಬರು ಊಟ ಮಾಡುತ್ತಾ ಹರಟುತ್ತಿದ್ದರು. ಮೀರಾಳ ಮನದಲ್ಲಿ ವಿಚಿತ್ರ ಗೊಂದಲಗಳು ಮೂಡುತ್ತಿದ್ದವು. ಅವಳು ಸದ್ದಿಲ್ಲದೆ ಮೋಹನನ್ನು ಎರಡು ಮೂರು ಬಾರಿ ಗಮನವಿಟ್ಟು ನೋಡಿದಳು. ಅವನು ಬಹಳ ಸರಳ ವ್ಯಕ್ತಿತ್ವದವನಾಗಿದ್ದ. ಯಾವುದೇ ರೀತಿಯ ಪೊಳ್ಳುತನ ಅವನಲ್ಲಿರಲಿಲ್ಲ. ಊಟದ ನಂತರ ಮೀರಾ ಮೂವತ್ತೈದು ಸಾವಿರ ರೂಪಾಯಿಗಳನ್ನು ಚೆಕ್ಗಳನ್ನು ಮೋಹನ್ಗೆ ಕೊಡುತ್ತಾ, ಇದನ್ನು ತಗೋ, ನಾನು ಹೇಳಿದ್ದು ಸ್ವಲ್ಪ ಯೋಚನೆ ಮಾಡು, ನಿಂಗೆ ಯಾವುದಾದರೂ ಶಾಶ್ವತ ಪರಿಹಾರ ಸಿಗಬೇಕು ಎಂದಳು. ಅಂದರೆ? ಮೋಹನ್ ಚೆಕ್ ಪಡೆಯುತ್ತಾ ಕೇಳಿದ. ಮೀರಾ ಇದ್ದಕ್ಕಿದ್ದಂತೆ ಗಂಭೀರಳಾದಳು. ಅವಳಿಗೆ ಒಂದು ಆಲೋಚನೆ ಬಂದಿತ್ತು. ಅದನ್ನು ಮೋಹನ್ಗೆ ಹೇಳಲು ಬಯಸುತ್ತಿದ್ದಳು. ಮೋಹನ್ನ ಕಣ್ಣುಗಳಲ್ಲಿ ಕಣ್ಣಿಟ್ಟು ಮುಖವನ್ನು ಹತ್ತಿರ ಹೊಯ್ದು ಮೀರಾ ಕೇಳಿದಳು, ನಿನ್ನ ಕಣ್ಣಿಗೆ ನಾನು ಹೇಗೆ ಕಾಣುತ್ತೇನೆ? ನೀನು ನೀನು ಬಹಳ ಸುಂದರವಾಗಿದ್ದೀಯ, ಅವನು ತೊದಲುತ್ತಾ ಹೇಳಿದ. ಆಮೇಲೆ ಆಮೇಲೆ ನೀನು ಬಹಳ ಒಳ್ಳೆಯವಳು. ನನಗಂತೂ ಯಾವಾಗಲೂ ಒಳ್ಳೆಯವಳಂತೆಯೇ ಕಾಣ್ತೀಯ.
ಮತ್ತೆ ನಾನು ಸಂಗಾತಿಗಳನ್ನು ಬದಲಾಯಿಸ್ತಾ ಇದ್ದಾಗ ನಿಂಗೆ ಹೇಗನಿಸ್ತಿತ್ತು? ಬೇಜಾರಾಗುತ್ತಿತ್ತು. ಆದರೆ ನಿನ್ನ ಮುಂದೆ ನನ್ನನ್ನು ಬಹಳ ತುಚ್ಛನೆಂದುಕೊಳ್ಳುತ್ತಿದ್ದೆ. ನಾವಿಬ್ಬರು ಭೇಟಿಯಾಗುತ್ತಿದ್ದದ್ದು ಕಡಿಮೆ. ಹೌದು, ಮೀರಾ ಗಂಭೀರಳಾಗಿ ಹೇಳಿದಳು. ಒಂದು ವೇಳೆ ಈಗ ನನ್ನ ನಿನ್ನ ಸಂಬಂಧ ಗಾಢವಾದರೆ, ಅಂದರೆ ಸಂಬಂಧ ಬೆಳೆಸಿದ್ರೆ ನಿಂಗೆ ನನ್ನ ಸ್ವಚ್ಛಂದ ವರ್ತನೆ ಏನನಿಸುತ್ತದೆ? ಮೋಹನ ಎದ್ದು ನಿಂತ. ಅವನು ಮಂದವಾಗಿ ನಗುತ್ತಾ, ಮೀರಾ, ನೀನು ನನ್ನ ಒಳ್ಳೆಯ ಫ್ರೆಂಡ್. ನಾನು ಮೊದಲಿನಿಂದಲೂ ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ. ಆದರೆ ನೀನು ನನ್ನ ಪಾಲಿಗೆ ಚಂದ್ರನಂತೆ ಇದ್ದೀಯಾ. ನನ್ನ ಜೊತೆ ಆಟ ಆಡಬೇಡ. ಬೇಕಾದರೆ ಈ ಚೆಕ್ ವಾಪಸ್ ತಗೊಂಡ್ಬಿಡು. ನಾನು ಬಡವ, ಅಸಹಾಯಕ. ಆದರೆ. ಮೀರಾ ಮೋಹನ್ ಬಳಿ ಹೋಗಿ ಅವನ ತುಟಿಗಳ ಮೇಲೆ ಬೆರಳಿಟ್ಟು, ನೀನೇನು ತುಚ್ಛನಲ್ಲ. ನಾನು ನಿನ್ನ ಜೊತೆ ಆಟನೂ ಆಡ್ತಿಲ್ಲ. ಬೇಕಾದರೆ ಈ ಚೆಕ್ಕನ್ನು ಹರಿದು ಹಾಕು. ಏಕೆಂದರೆ ನೀನು ನನ್ನ ಪ್ರಸ್ತಾಪ ಒಪ್ಪಿಕೊಂಡರೆ ನೀನು ಇಂತಹ ಅನೇಕ ಚೆಕ್ಗಳನ್ನು ಕೊಡಬಹುದು ಎಂದಳು. ಮೋಹನ ಗೊಂದಲಕ್ಕೊಳಗಾದ. ಮೀರಾ, ಏನು ಹೇಳಬೇಕಂತಿದೆಯೋ ಸ್ಪಷ್ಟವಾಗಿ ಹೇಳು. ನನಗೆ ಒಗಟುಗಳು ಅರ್ಥ ಆಗೋಲ್ಲ. ಏನಿಲ್ಲ, ನಾನು ನಿನ್ನ ಜೊತೆ ಮದುವೆ ಆಗುವ ಪ್ರಸ್ತಾಪ ಇಡ್ತಿದ್ದೀನಿ. ಬೇಕಾದರೆ ಇದನ್ನು ವ್ಯಾಪಾರ ಅನ್ನು, ಒಪ್ಪಂದ ಅನ್ನು. ನನಗೆ ಒಬ್ಬ ಸೌಮ್ಯ, ತಿಳುವಳಿಕೆಯುಳ್ಳ, ಹೊಂದಿಕೊಂಡು ಹೋಗಬಲ್ಲ ಗಂಡ ಬೇಕು. ನಿನ್ನಲ್ಲಿ ಅವೆಲ್ಲ ಗುಣಗಳಿವೆ. ನೀನು ಓದಿದ್ಯಾ, ತುಂಬ ಸಿಂಪಲ್, ಒಳ್ಳೆಯ ವ್ಯಕ್ತಿತ್ವ ಇದೆ, ಒಳ್ಳೆಯ ಮನೆತನ ಕೂಡ. ನಿನ್ನ ವೀಕ್ನೆಸ್ ಅಂದರೆ ಬಡತನ, ಪರಿಸ್ಥಿತಿಗಳು. ಅದಕ್ಕೆ ನೀನು ಕಾರಣ ಅಲ್ಲ, ನಿನ್ನ ಬಡತನ ನಾನು ಅಳಿಸ್ತೀನಿ. ನಿಂಗೆ ಹಾಗೂ ನಿನ್ನ ಮನೆಯವರಿಗೆ ಬರೀ ಸೌಕರ್ಯ ಅಷ್ಟೇ ಅಲ್ಲ, ಅಪಾರ ಸಂಪತ್ತು ಹಾಗೂ ಸುಖ ಜೀವನ ಕೊಡ್ತೀನಿ. ಏನು ಹೇಳ್ತೀಯಾ? ಒಂದು ವಿಷಯ ಸ್ಪಷ್ಟಪಡಿಸ್ತೀನಿ. ನಾನು ಬದಲಾಗೋಕ್ಕೆ ಪ್ರಯತ್ನ ಪಡ್ತೀನಿ. ಅದು ಪ್ರಾಮಿಸ್ ಮಾಡೋಕ್ಕಾಗಲ್ಲ. ಇನ್ನೊಂದು ವಿಷಯ, ನಮ್ಮ ಪತಿ ಪತ್ನಿಯರ ಸಂಬಂಧ ಕೇವಲ ಸಾಮಾಜಿಕವಾಗಿರುತ್ತದೆ. ಯಾವಾಗಲಾದರೂ ಖಾಸಗಿ ಹಾಗೂ ವೈಯಕ್ತಿಕವೂ ಆಗಬಹುದು. ಅದನ್ನು ನಾನು ನಿಮಗೆ ಭರವಸೆ ಕೊಡೋಕ್ಕಾಗಲ್ಲ. ಇಷ್ಟೆಲ್ಲ ಕೊರತೆಗಳಿದ್ದರೂ ನೀನು ಒಪ್ಕೊಳ್ತೀಯಾ? ನೀನು ಯಾವಾಗ ಬೇಕಾದರೂ ಉತ್ತರಿಸಬಹುದು. ಒಂದು ವೇಳೆ ನಿನಗೆ ಒಪ್ಪಿಗೆ ಇಲ್ಲದಿದ್ದರೆ ನೇರವಾಗಿ ಹೇಳಿಬಿಡು. ಎಲ್ಲ ದೋಷವೂ ನನ್ನಲ್ಲೇ ಇದೆ, ನನಗೆ ಚೆನ್ನಾಗಿ ಗೊತ್ತು. ಮೋಹನ್ ಮಾತನಾಡಲಿಲ್ಲ. ಸ್ವಲ್ಪ ಹೊತ್ತು ಸುಮ್ಮನಿದ್ದು ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳಿದ, ಮೀರಾ, ನೀನು ಇಷ್ಟೆಲ್ಲ ಹೇಳಿದೆ, ಆದರೆ ನಾನು ಹೇಳುವುದಿಷ್ಟಿದೆ. ನಾನೆಂದೂ ನನ್ನನ್ನು ನಿನ್ನ ಶ್ರೇಣಿಯಲ್ಲಿ ಹೋಲಿಸಿಕೊಂಡಿಲ್ಲ. ನೀನು ಆಕಾಶದ ಚಂದ್ರನಂತೆ ಬಹಳ ಎತ್ತರದಲ್ಲಿದ್ಯಾ. ಆದರೆ ಮನಸ್ಸಿನಲ್ಲಿ ಚಂದ್ರನನ್ನು ಹೊಗಳುವುದರಿಂದ ಅವನು ಯಾರಿಗೂ ವಶನಾಗುವುದಿಲ್ಲ. ನಾನು ನಿನ್ನ ಗಂಡ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ. ಮೀರಾ ಮೋಹನ್ನ ಬಳಿ ಬಂದು ತನ್ನ ಕೈಗಳಲ್ಲಿ ಅವನ ಕೈ ಹಿಡಿದುಕೊಂಡು ಹೇಳಿದಳು, ನಡಿ, ನಮ್ಮ ಮದುವೆಗೆ ಪ್ಲ್ಯಾನ್ ಮಾಡಿಕೊಳ್ಳೋಣ. ಒಂದೇ ತಿಂಗಳಲ್ಲೇ ಮೀರಾ ಹಾಗೂ ಮೋಹನ್ ಆರ್ಯ ಸಮಾಜದಲ್ಲಿ ಮದುವೆಯಾದರು. ಮೀರಾಳ ತಾಯಿಗೆ ಮಗಳು ಮದುವೆಯಾಗಿದ್ದು ಬಹಳ ಖುಷಿಯಾಗಿತ್ತು. ಮದುವೆ ಬಹಳ ವೈಭವವಾಗಿ ವಿಧಿವತ್ತಾಗಿ ನಡೆಯದಿದ್ದರೂ ಬೇಸರವಿರಲಿಲ್ಲ. ಮೋಹನ್ ಅಮ್ಮನಿಗೆ ಬಹಳ ವಯಸ್ಸಾಗಿತ್ತು. ತಮ್ಮ ಅಂಗವಿಕಲನಾಗಿದ್ದರಿಂದ ಅವರ್ಯಾರು ಮದುವೆಗೆ ಬಾರದಿದ್ದರೂ ಯಾರೂ ಏನು ಹೇಳಲಿಲ್ಲ. ಮೀರಾಳ ಸಾಮಾಜಿಕ ಹಾಗೂ ಉದ್ಯಮಕ್ಕೆ ಸಂಬಂಧಪಟ್ಟ ಬಹಳಷ್ಟು ಜನ ಕಿಕ್ಕಿರಿದು ತುಂಬಿದ್ದರು. ಮದುವೆಯ ನಂತರ ಯಾವುದೇ ಔಪಚಾರಿಕ ಶಾಸ್ತ್ರವಿಲ್ಲದೆ ಇಬ್ಬರು ಮೀರಾಳ ಬಂಗ್ಲೆಗೆ ಹೋದರು. ಮೋಹನ್ ಅಲ್ಲಿ ಅಲ್ಲಿ ಹಾಗೂ ತನ್ನ ಮನೆಯವರೊಡನೆ ತಮ್ಮ ಮದುವೆಯನ್ನು ಗುಟ್ಟಾಗಿಡುವುದೇ ಒಳ್ಳೆಯದು ಎಂದುಕೊಂಡಿದ್ದಾನೆ ಎಂದು ಮೀರಾಗೆ ಹೇಳಿದಾಗ ಅವಳು ಒಳ್ಳೆಯದಾಯ್ತು ಬಿಡು ಎಂದಳು. ಸಮಯ ಕಳೆಯುತ್ತಿತ್ತು. ಮೀರಾ ಮೋಹನ್ನನ್ನು ಎಲ್ಲ ಕಡೆ ಕರೆದುಕೊಂಡು ಹೋಗುತ್ತಿದ್ದಳು. ಪತ್ನಿಯ ಕರ್ತವ್ಯವನ್ನು ಚೆನ್ನಾಗಿ ನಿಭಾಯಿಸುತ್ತಿದ್ದಳು. ಅವಳು ಮೋಹನ್ನನ್ನು ಒತ್ತಾಯಿಸಿ ಕ್ರೆಡಿಟ್ ಕಾರ್ಡ್ ಮಾಡಿಸಿದಳು. ಅದರಿಂದ ಹೋಟೆಲ್ಗಳು, ಅಂಗಡಿಗಳ ಬಿಲ್ಲನ್ನು ಕಟ್ಟುತ್ತಿದ್ದ. ಅವನನ್ನು ಅನೇಕ ಕ್ಲಬ್ಬುಗಳಿಗೆ ಮೆಂಬರ್ ಮಾಡಿಸಿದಳು. ಕಾರು ಓಡಿಸುವುದನ್ನು ಕಲಿಸಿದಳು. ಒಟ್ಟಿನಲ್ಲಿ ಮೋಹನ್ನ ಗೆಟಪ್ಪನ್ನು ಬದಲಾಯಿಸಿದಳು. ಆದರೆ ಆಶ್ಚರ್ಯವೆಂದರೆ ಮೋಹನ್ನ ಸಹಜತೆ, ಸರಳತೆ ಮತ್ತು ಸಹೃದಯತೆಯಲ್ಲಿ ಚೂರು ಬದಲಾವಣೆ ಆಗಲಿಲ್ಲ. ಕೊನೆಗೆ ಮೀರಾಳೆ ಒಂದು ದಿನ ರೇಗಿದಳು. ನಮ್ಮ ಮದುವೆಯಾಗಿ ಮೂರು ತಿಂಗಳಾಯಿತು, ನಾವಿನ್ನು ಹನಿಮೂನ್ಗೆ ಹೋಗಿಲ್ಲ. ನಂತರ ಇಬ್ಬರು ಹನಿಮೂನ್ಗೆ ಹೋದರು ಮತ್ತು ಪ್ರಾಕೃತಿಕ ನಿಯಮಗಳಂತೆ ಮೀರಾ ಗರ್ಭಿಣಿಯಾದಳು. ಮೀರಾಳ ತಾಯಿಗೆ ಮೊಮ್ಮಗಳು ಹುಟ್ಟಿದಾಗ ಬಹಳ ಸಂತೋಷವಾಗಿತ್ತು. ಆದರೆ ಅವರು ಹೆಚ್ಚು ದಿನ ಬದುಕಲಿಲ್ಲ. ನಂತರ ಮೀರಾ ಮೂರು ಆಳುಗಳನ್ನು ಇಟ್ಟುಕೊಂಡಳು. ಅವರು ಮಗುವನ್ನು ನೋಡಿಕೊಳ್ಳುತ್ತಿದ್ದರು. ಮೋಹನ್ ಮೀರಾಳ ಸಹಾಯದಿಂದ ಅಂಗವಿಕಲ ತಮ್ಮನ ಮದುವೆ ಮಾಡಿಸಿದ. ಒಂದು ವರ್ಷದ ನಂತರ ಅವನಿಗೊಂದು ಗಂಡು ಮಗು ಹುಟ್ಟಿತ್ತು. ಅದಕ್ಕೆ ರಾಜೀವ್ ಎಂದು ಹೆಸರಿಡಲಾಯಿತು. ಮೋಹನ್ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಗಳಲ್ಲಿ ಎರಡು ಮೂರು ದಿನಗಳಂತೂ ಅಲ್ಲಿಗೆ ಅಗತ್ಯವಾಗಿ ಹೋಗುತ್ತಿದ್ದ. ಅವನ ತಾಯಿಯು ತೀರಿಕೊಂಡರು. ಆದರೂ ಅವನು ತಮ್ಮನ ಬಳಿ ಪ್ರತಿ ಬಾರಿ ಹೋಗುತ್ತಿದ್ದ. ಮೋಹನ್ನ ಮದುವೆಯ ಬಗ್ಗೆ ಅವನ ಹಳ್ಳಿಯಲ್ಲಿ ಯಾರಿಗೂ ತಿಳಿದಿರಲಿಲ್ಲ. ಮೋಹನ್ ಹಾಗೂ ಮೀರಾ ಈ ವಿಷಯವನ್ನು ಗುಟ್ಟಾಗಿಡುವುದು ಒಳ್ಳೆಯದೆಂದುಕೊಂಡರು. ಮೀರಾ ನಿಧಾನವಾಗಿ ಬದಲಾಗುತ್ತಿದ್ದಳು. ಹೆಂಡತಿ ಹಾಗೂ ತಾಯಿಯಾದ ನಂತರ ಅವಳಿಗೆ ತನ್ನ ಸ್ವಚ್ಛಂದ ಬದುಕಿಗಿಂತ ಬೇರೊಂದು ಉತ್ತಮ ಪಾತ್ರವಿದೆ ಅನಿಸಿತು. ಈಗ ಅವಳು ಯಾರಿಗೂ ಆಟದ ಬೊಂಬೆಯಾಗಿರಲಿಲ್ಲ. ಅವಳ ಗಂಡ ಬಹಳ ಹೊತ್ತು ಜೊತೆಯಲ್ಲೇ ಇರುತ್ತಿದ್ದ. ಮೋಹನ್ನ ಸಹಜ ಹಾಗೂ ಗಂಭೀರ ವ್ಯಕ್ತಿತ್ವ ಹೇಗಿತ್ತೆಂದರೆ ಹಿರಿಯರು ಸಹ ಅವನೊಂದಿಗೆ ಉತ್ತಮವಾಗಿ ವರ್ತಿಸುತ್ತಿದ್ದರು. ಮೀರಾಗೆ ಇದರಿಂದ ಬಹಳ ಖುಷಿಯಾಗುತ್ತಿತ್ತು. ಅವಳಿಗೆ ಒಮ್ಮೊಮ್ಮೆ ತಾನು ಮೋಹನ್ನ ತಾಯಿಗೆ ಅವರ ಮಗನ ಮದುವೆಯ ಖುಷಿ ಕೊಡುವ ವಿಷಯದಿಂದ ವಂಚಿತರನ್ನಾಗಿ ಮಾಡಿದೆನೇನೋ ಎಂದು ಖೇದವಾಗುತ್ತಿತ್ತು. ಮೋಹನ್ನ ತಾಯಿ ಸತ್ತಾಗಲೂ ಅವಳು ನೋಡಲು ಹೋಗಲಿಲ್ಲ. ಮೋಹನ್ನ ಅಂಗವಿಕಲ ತಮ್ಮ ಹಾಗೂ ಅವನ ಕುಟುಂಬದವರಿಗೂ ಅವಳು ಅಪರಿಚಿತಳಾಗಿದ್ದಳು. ಆಗ ವಾಸ್ತವದಲ್ಲಿ ಅವಳಲ್ಲಿ ಮೋಹನ್ನ ಬಗ್ಗೆ ಸ್ನೇಹ ಹಾಗೂ ಆದರದ ಭಾವನೆಗಳು ಜಾಗೃತವಾದವು. ಜಯತೀರ್ಥನ ಹೆಂಡತಿ ಲಕ್ಷ್ಮಿಯು ಕಾಯಿಲೆಯಿಂದ ನರಳುತ್ತಿದ್ದಳು. ತಮ್ಮನಿಗೆ ಸಹಾಯ ಮಾಡಲು ಮೋಹನ್ ಹೆಚ್ಚು ದಿನ ಹಳ್ಳಿಯಲ್ಲೇ ಇರುತ್ತಿದ್ದ. ಮೀರಾ ಈಗ ರಹಸ್ಯ ಬಿಚ್ಚಿಡುವ ಸಮಯ ಬಂದಿತೆಂದುಕೊಂಡಳು. ಅವಳು ಹಳ್ಳಿಗೆ ಹೋಗಿ ಜಯತೀರ್ಥ ಮತ್ತು ಅವನ ಮನೆಯವರನ್ನು ಭೇಟಿಯಾಗಬೇಕೆಂದುಕೊಂಡಳು. ಅವರೆಲ್ಲರನ್ನೂ ನಗರಕ್ಕೆ ಕರೆತರಲು ಬಯಸಿದ್ದಳು. ಆದರೆ ಮೋಹನ್ನನೇ ಏನೋ ನೆಪ ಹೇಳಿ ತಳ್ಳಿ ಹಾಕುತ್ತಿದ್ದ. ಆ ದಿನಗಳಲ್ಲಿ ಒಮ್ಮೆ ಮೋಹನ್ ಒಂದು ವಾರದವರೆಗೆ ಹಳ್ಳಿಯಿಂದ ವಾಪಸ್ ಬರಲಿಲ್ಲ. ಅವನು ಮೀರಾಗೆ ಫೋನ್ ಮಾಡಿ, ಲಕ್ಷ್ಮಿ ದೇಹಸ್ಥಿತಿ ತೀರಾ ಹದಗೆಟ್ಟಿದೆ, ಅವಳನ್ನು ಆಸ್ಪತ್ರೆಗೆ ಸೇರಿಸಿದ್ದೇವೆ, ನಾನು ಒಂದೆರಡು ದಿನಗಳಲ್ಲಿ ಮನೆಗೆ ಬರುತ್ತೇನೆ ಎಂದು ಹೇಳಿದ. ಆದರೆ ಒಂದು ವಾರವಾದರೂ ಮೋಹನ ಬರಲಿಲ್ಲ ಹಾಗೂ ಫೋನ್ ಮಾಡಲಿಲ್ಲ. ಮೋಹನ್ ಬೇಕೆಂದೇ ಹಳ್ಳಿಯ ಮನೆಗೆ ಫೋನ್ ಹಾಕಿಸಿರಲಿಲ್ಲ. ಹಾ ಈಗ ಮೀರಾಗೆ ಮೋಹನ್ನಿಂದ ಇಷ್ಟು ದಿನ ದೂರವಿರುವುದು ಅಸಹನೀಯವೆನಿಸಿತು. ಹೀಗಾಗಿ ಅವಳು ತಾನೇ ಹಳ್ಳಿಗೆ ಹೋಗಿ ಎಲ್ಲರಿಗೂ ಸರ್ಪ್ರೈಸ್ ಕೊಡಬೇಕು, ಎಲ್ಲ ರಹಸ್ಯಗಳನ್ನು ಹೇಳುವ ಸಮಯ ಬಂದಿದೆ ಎಂದುಕೊಂಡಳು. ಮರುದಿನ ಬೆಳಿಗ್ಗೆ ಹಳ್ಳಿಗೆ ಹೊರಟಳು. ಅವಳು ಮೂರು ಗಂಟೆಯ ಪ್ರಯಾಣವನ್ನು ಎಲ್ಲಿಯೂ ನಿಲ್ಲಿಸದೆ ಎರಡು ಗಂಟೆಯಲ್ಲಿ ಮುಗಿಸಿದಳು. ಮೋಹನ್ನ ಮನೆ ಹಳ್ಳಿಯ ಒಂದು ಗುಡಿಯ ಬಳಿ ಇತ್ತು. ಅದರಿಂದ ಹುಡುಕಲು ತೊಂದರೆ ಆಗಲಿಲ್ಲ.
ಮೀರಾ ಗಾಡಿ ನಿಲ್ಲಿಸಿ ಮನೆಯೊಳಗೆ ಹೋದಳು. ಅಂಗಳದಲ್ಲಿ ಒಬ್ಬ ವ್ಯಕ್ತಿ ವೀಲ್ ಚೇರ್ನಲ್ಲಿ ಕುಳಿತಿದ್ದ. ಅವನೇ ಜಯತೀರ್ಥ ಇರಬೇಕೆಂದುಕೊಂಡಳು. ಆಗಲೇ ಮೀರಾಗೆ ಅಗರಬತ್ತಿಯ ಸುವಾಸನೆ ಬಂದಿತ್ತು. ಅಂತಹುದೇ ಸುವಾಸನೆ ತನ್ನ ತಾಯಿಯ ಸಾವಿನ ನಂತರ ಹಲವು ದಿನಗಳು ಮನೆಯಲ್ಲಿತ್ತು. ಅವಳು ಜಯತೀರ್ಥನನ್ನು ನೋಡಿದಾಗ ಅವನ ಕಣ್ಣು ತುಂಬಿ ಬಂತು. ಅವರ ಕಡೆ ಸಮಯ ಬಂತು ಅಂತ ಯಾರೂ ಯೋಚಿಸಿರಲಿಲ್ಲ. ಅವನು ಹೇಳಿದ. ಅಂದರೆ ಲಕ್ಷ್ಮಿ? ಮೀರಾ ಹೇ ಕೇಳಿದಳು. ಜಯತೀರ್ಥ ಹೌದೆಂದು ತಲೆಯಾಡಿಸಿದ. ಯಾವಾಗ? ನಿನ್ನೆ ರಾತ್ರಿ. ಅಣ್ಣ ಆಸ್ಪತ್ರೆ ಬಿಲ್ ಕಟ್ಟೋಕೆ ಹೋಗಿದ್ದಾನೆ. ಮಗನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿದ್ದಾನೆ. ಮೀರಾ ಮನೆಯೊಳಗೆ ಹೋದಳು. ಒಂದು ಕೋಣೆಯಲ್ಲಿ ಲಕ್ಷ್ಮಿ ಫೋಟೋ ಇತ್ತು. ಅದಕ್ಕೆ ಹಾರ ಹಾಕಿ ಊದು ಕಡ್ಡಿ ಅಂಟಿಸಲಾಗಿತ್ತು. ಮೀರಾ ಒಮ್ಮೆ ಮೋಹನ್ನ ಪರ್ಸ್ನಲ್ಲಿ ಅವನ ಮನೆಯವರ ಫೋಟೋನಲ್ಲಿ ಲಕ್ಷ್ಮಿಯನ್ನು ನೋಡಿದ್ದ ನೋಡಿದ್ದಳು. ಅದರಿಂದ ಅವಳನ್ನು ಗುರುತಿಸಿದಳು. ಫೋಟೋದಲ್ಲಿ ಲಕ್ಷ್ಮಿ ಸುಂದರವಾಗಿದ್ದು ಕೊಂಚ ನಿಶಕ್ತಿಯಿಂದ ಕೂಡಿದ್ದಳು. ಮೀರಾ ಲಕ್ಷ್ಮಿಯ ಫೋಟೋ ನೋಡುತ್ತಿದ್ದಾಗ ಹೊರಗಿನಿಂದ ಒಂದು ಮಗುವಿನ ಧ್ವನಿ ಕೇಳಿಸಿತ್ತು. ಚಿಕ್ಕಪ್ಪ ಚಿಕ್ಕಪ್ಪ ನೋಡಿಲಿ, ಅಪ್ಪ ನನಗೆ ಏನು ಕೊಡಿಸಿದ್ರಂತ. ಮೀರಾ ಹೊರಗೆ ಬಂದು ನೋಡಿದಾಗ ಮೋಹನ್ನ ಜೊತೆ ಇದ್ದ ಒಂದು ಚಿಕ್ಕ ಮಗು ಒಂದು ಪುಟ್ಟ ಹಡಗನ್ನು ಜಯತೀರ್ಥನಿಗೆ ತೋರಿಸುತ್ತಿತ್ತು. ಇದು ಜಯತೀರ್ಥನಾದರೂ ಅವನನ್ನು ಚಿಕ್ಕಪ್ಪನೆಂದು ಕರೆಯುತ್ತಿದ್ದೆ, ಮೋಹನನ್ನು ಅಪ್ಪ ಎಂದು ಕರೆಯುತ್ತಿದ್ದೆ. ಇದರ ಅರ್ಥ ಈ ಮಗು ಮೋಹನ್ನದು, ಲಕ್ಷ್ಮಿ ಅವನ ಹೆಂಡತಿ. ಅವಳೊಮ್ಮೆ ಜಯತೀರ್ಥನನ್ನು ನೋಡಿ ಅವನು ಮದುವೆಯಾಗಲು ಸಾಧ್ಯವಿಲ್ಲ, ತಂದೆ ಯಾವ ಯಾಗಲು ಸಾಧ್ಯವಿಲ್ಲ ಎಂದು ತಿಳಿದುಕೊಂಡಿದ್ದಳು. ಆಂಟಿ, ನೀವ್ಯಾರು, ಎಲ್ಲಿಂದ ಬಂದಿರಿ? ಮಗು ಕೇಳುತ್ತಿತ್ತು. ಜಯತೀರ್ಥ ಮಾತನಾಡದೆ ಮಗುವಿನ ಕೈ ಹಿಡಿದು ವೀಲ್ಚೇರ್ ತಳ್ಳಿಕೊಂಡು ಆಚೆ ಹೋದ. ಮೀರಾ ಮೋಹನ್ನನ್ನು ನೋಡಿದಳು. ಇಷ್ಟು ದೊಡ್ಡ ಮೋಸ! ಮೋಹನ್ ಅವಳತ್ತ ದೃಷ್ಟಿ ಹಾಯಿಸದೆ ಹೇಳಿದ, ಲಕ್ಷ್ಮಿ ನನ್ನ ಚಿಕ್ಕಂದಿನ ಗೆಳತಿ. ಇಬ್ಬರು ಜೊತೆ ಜೊತೆಗೆ ದೊಡ್ಡವರಾದೆವು. ನಂತರ ಯಾವಾಗ ಪ್ರೀತಿ ಶುರುವಾಯಿತು, ಯಾವಾಗ ಮತ್ತು ಹೇಗೆ ನಾವು ಒಂದಾದೆವು ತಿಳಿಯಲೇ ಇಲ್ಲ. ಆಮೇಲೆ ಅವಳಿಗೆ ಗರ್ಭ ನಿಂತಿತ್ತು ಎಂದು ತಿಳಿಯುವಷ್ಟರಲ್ಲಿ ತಡವಾಗಿ ಹೋಗಿತ್ತು. ನಾನು ಅವಳನ್ನು ಮದುವೆಯಾಗಲು ನಿರ್ಧರಿಸಿದೆ. ಏಕೆಂದರೆ ಹಳ್ಳಿಯಲ್ಲಿ ಅವಿವಾಹಿತ ತಾಯಿಗೆ ಮರ್ಯಾದೆ ಇರುವುದಿಲ್ಲ. ಈಗಲೇ ಅವಳ ಒಂದು ಸ್ತನದಲ್ಲಿ ಕ್ಯಾನ್ಸರ್ ಗಡ್ಡೆ ಇದ್ದು ಅದನ್ನು ತೆಗೆಸುವುದು ಬಹಳ ಅಗತ್ಯವಾಗಿತ್ತು. ಇಷ್ಟೇ ಅಲ್ಲ, ಮುಂದೆ ಅವಳ ಹಾಗೂ ಅವಳ ಗರ್ಭದ ರಕ್ಷಣೆಗಾಗಿ ಬಹಳಷ್ಟು ದುಬಾರಿ ಔಷಧಿಗಳನ್ನು ಕೊಡಿಸಬೇಕಿತ್ತು. ಇವೆಲ್ಲ ಚಿಕಿತ್ಸೆಗಳಿಗೆ ನನಗೆ ಹಣ ಬೇಕಾಗಿತ್ತು. ತಮ್ಮನಿಗೆ ಎಂದು ಸುಳ್ಳು ಹೇಳಿದೆ. ಆಗಲೇ ನೀನು ನಮ್ಮ ಮದುವೆ ಪ್ರಸ್ತಾಪ ಇಟ್ಟೆ. ನಾನು ಬೆಚ್ಚಿ ಬಿದ್ದೆ. ಆಗಲೇ ಒಂದು ಉಪಾಯ ಹೊಳೆಯಿತು. ನಾನಿಲ್ಲಿ ನಿನ್ನೊಂದಿಗೆ ಮದುವೆ ಆದೆ. ಅಲ್ಲಿ ಹಳ್ಳಿಯಲ್ಲಿ ಲಕ್ಷ್ಮಿಯನ್ನು ಮದುವೆಯಾದೆ. ನಿಮ್ಮಿಬ್ಬರ ದೃಷ್ಟಿಯಲ್ಲಿ ಹಾಗೂ ಕಾನೂನಿನ ದೃಷ್ಟಿಯಲ್ಲಿ ಅಪರಾಧಿಯಾಗಿದ್ದೇನೆ. ಈಗ ನಿನಗೆ ಇಷ್ಟ ಬಂದ ಶಿಕ್ಷೆ ಕೊಡು. ಆದರೆ ಜಯತೀರ್ಥನಿಗೆ ನಿಜ ಗೊತ್ತಿದೆ ಅನಿಸುತ್ತೆ, ಮೀರಾ ಕೇಳಿದಳು. ಅವನಿಗೆ ಮತ್ತು ಲಕ್ಷ್ಮಿಗೆ ಎಲ್ಲವೂ ಗೊತ್ತಿತ್ತು. ಏಕೆಂದರೆ ನಾನು ಅವರಿಂದ ಬಚ್ಚಿಡಲಾಗಲಿಲ್ಲ. ಅಮ್ಮನಿಗೆ ಮಾತ್ರ ಏನು ಹೇಳಲಾಗಲಿಲ್ಲ. ಮೀರಾ ಸ್ತಬ್ಧಳಾದಳು. ಅವಳ ಕಣ್ಣುಗಳ ಮುಂದೆ ಲಕ್ಷ್ಮಿಯ ರೂಪ ಬಂದಿತ್ತು. ಅವಳೆಷ್ಟು ಸಹಿಸಿಕೊಂಡಿರಬೇಕು. ಲಕ್ಷ್ಮಿ ಎಂದು ವಿರೋಧಿಸಲಿಲ್ಲವೇ? ಅವಳಿಗೆ ಬಹಳ ದುಃಖ ಆಗಿರಬೇಕು. ಅವಳು ನನ್ನನ್ನು ಗಾಢವಾಗಿ ಪ್ರೀತಿಸ್ತಿದ್ದಳು. ನನ್ನ ಮೇಲೆ ಸಂಪೂರ್ಣ ವಿಶ್ವಾಸವಿತ್ತು. ನಾನು ಅಸಹಾಯಕತೆಯಿಂದ ಹೀಗೆ ಮಾಡಿದ್ದೇನೆಂದು ಅವಳಿಗೆ ತಿಳಿದಿತ್ತು. ನಿನ್ನ ಹಾಗೆ ಅವಳಿಗೂ ನನ್ನಲ್ಲಿ ಸಹಾನುಭೂತಿ ಇತ್ತು. ಅವಳು ನಿನ್ನನ್ನು ಭೇಟಿಯಾಗಲು ಇಚ್ಛಿಸಿದ್ದಳು. ಆದರೆ ಅವಳಿಗೆ ಹಾಗೂ ನನಗೆ ನೀನು ಕೋಪಿಸಿಕೊಳ್ಳುತ್ತೀಯ ಎಂದು ಭಯವಿತ್ತು ಎಂದು ಹೇಳಿ ಮೋಹನ್ ಸುಮ್ಮನಾದ. ಮೀರಾ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಗಂಭೀರವಾಗಿ ಯೋಚಿಸತೊಡಗಿದಳು. ಅವಳ ಮುಂದೆ ಎರಡು ಆಯ್ಕೆ ಇತ್ತು. ಮೊದಲನೇದು, ಈಗಲೇ ಮೋಹನ್ ಹಾಗೂ ಅವನ ಮನೆಯವರನ್ನು ಶಾಶ್ವತವಾಗಿ ತೊರೆದು ಹೋಗುವುದು.
ಇನ್ನೊಂದು ಆಯ್ಕೆ ಹೊಂದಾಣಿಕೆ ಮಾಡಿಕೊಳ್ಳುವುದು. ಮೊದಲ ಆಯ್ಕೆಯಲ್ಲಿ ಅವಳು ತನ್ನನ್ನು ಮಗಳು ಆಶಾಳೊಂದಿಗೆ ಆ ಬಂಗ್ಲೆಯಲ್ಲಿ ಬಿಸ್ನೆಸ್ ಮತ್ತು ಸಮಾಜದಲ್ಲಿ ಏಕಾಂಗಿಯಾಗಿರುವುದನ್ನು ಕಲ್ಪಿಸಿಕೊಂಡಳು. ಎರಡನೇ ಆಯ್ಕೆಯಲ್ಲಿ ಮೋಹನ್, ಆಶಾ, ರಾಜೀವ್ ಮತ್ತು ಜಯತೀರ್ಥ ತನ್ನೊಂದಿಗಿರುವುದು, ಮನೆ ಸಂತಸದಿಂದ ಕೂಡಿರುವುದನ್ನು ಕಲ್ಪಿಸಿಕೊಂಡಳು. ಅವಳು ಬಾಗಿಲತ್ತ ನೋಡಿ, ರಾಜೀವ್, ರಾಜೀವ್, ಬಾಯಿಲ್ಲಿ ಎಂದು ಕೂಗಿದಳು. ರಾಜೀವ್ ಕುಣಿಯುತ್ತಾ ಹೆಗರುತ್ತಾ ಒಳಗೆ ಬಂದ. ಮೀರಾ ಅವನನ್ನು ಎತ್ತಿಕೊಂಡಳು. ಹಿಂದೆಯೇ ಜಯತೀರ್ಥನು ವೀಲ್ ಚೇರ್ ನಡೆಸಿಕೊಂಡು ಒಳಗೆ ಬಂದ. ನೀವ್ಯಾರು? ಆ ಕಾರ್ ನಿಮ್ಮದೇನಾ? ರಾಜೀವ್ ಕೇಳಿದ. ಮೀರಾ ಅವನನ್ನು ಮುದ್ದಿಸುತ್ತಾ, ಹೌದು, ಆ ಕಾರು ನನ್ನದು. ಅದರಲ್ಲಿ ಓಡಾಡೋಲ್ವಾ? ರಾಜೀವ್ ಚಪ್ಪಾಳೆ ತಟ್ಟಿ ಆಗಲಿ ಎಂದು ಉತ್ತರಿಸಿದ. ನಾನು ನಿನ್ನ ಚಿಕ್ಕಮ್ಮ, ನಿನ್ನ ನಗರಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೀನಿ, ಬರ್ತೀಯಾ? ನಗರ ಅಂದರೆ ಅಪ್ಪ ಇದ್ದಾರಲ್ಲ? ಹೌದು, ಅಲ್ಲಿಗೆ. ಮತ್ತೆ ನಮ್ಮಮ್ಮ ಎಲ್ಲಿ? ನಿಮ್ಮ ಅಮ್ಮ ಎಲ್ಲಿಗೋ ಹೋಗಿದ್ದಾರೆ. ನಿನ್ನ ನಗರಕ್ಕೆ ಕರೆದುಕೊಂಡು ಹೋಗೋಕ್ಕೆ ನನ್ನನ್ನು ಕಳಿಸಿದ್ದಾರೆ. ಅಲ್ಲಿ ಬಹಳಷ್ಟು ಆಟದ ಸಾಮಾನುಗಳಿವೆ. ನಿನಗೊಬ್ಬಳು ತಂಗಿ ಇದ್ದಾಳೆ, ಅವಳು ನಿನ್ನ ಜೊತೆ ಆಡ್ತಾಳೆ. ಬರ್ತೀಯಾ? ಅಪ್ಪ, ಚಿಕ್ಕಪ್ಪ ಬರ್ತಾರಾ? ಎಲ್ಲರೂ ಬರ್ತಾರೆ. ಮೀರಾ ರಾಜೀವ್ನನ್ನು ಕೆಳಗಿಳಿಸಿ ಜಯತೀರ್ಥನಿಗೆ ಹೇಳಿದಳು. ಜಯತೀರ್ಥ, ಬಹಳ ಅಗತ್ಯವಾಗಿರೋ ವಸ್ತುಗಳನ್ನು ಈಗ ತಗೋ, ಮಿಕ್ಕಿದ್ದನ್ನು ಕೆಲಸದವರು ಬಂದು ತರ್ತಾರೆ. ನಾವು ಈಗಲೇ ಸಿಟಿಗೆ ಹೋಗೋಣ. ಅತ್ತಿಗೆ, ಜಯತೀರ್ಥನ ಕಂಠ ತುಂಬಿ ಬಂದಿ ಬಂದಿತು. ಮೀರಾ ಅವನ ತಲೆ ಸವರಿ, ಇನ್ಮೇಲೆ ಸಿಟಿಯಲ್ಲಿ ನಮ್ಮ ಮನೆಯಲ್ಲೇ ಇರಬೇಕು. ಮೋಹನ್ ಅವಳನ್ನು ನೋಡುತ್ತಾ ಮಾತನಾಡದೆ ನಿಂತು ಬಿಟ್ಟಿದ್ದ. ಏನೋ ಮಾತನಾಡಲಿಲ್ಲ. ಅವನ ಕಣ್ಣುಗಳು ಒದ್ದೆಯಾಗಿದ್ದವು. ಮತ್ತೆ ನೀನು? ಮೀರಾ ಮೋಹನ್ನನ್ನು ವಾರೆಗಣ್ಣಿಂದ ನೋಡಿ ಹೇಳಿದಳು. ನಿನ್ನ ಜೊತೆ ಸ್ವಲ್ಪ ಬಿಡುವಾಗಿ ಮಾತನಾಡಬೇಕು. ಅವಳ ಸ್ವರದಲ್ಲಿ ಹುಸಿ ಆಕ್ರೋಶವಿತ್ತು, ಆದರೆ ತುಟಿಗಳ ಮೇಲೆ ಮಂದಹಾಸವಿತ್ತು. ಅವಳು ನಿಧಾನವಾಗಿ ಮೋಹನ್ ಹಾಗೂ ರಾಜೀವರ ಕೈಗಳನ್ನು ಹೊತ್ತಿದಳು ಮತ್ತು ಜಯತೀರ್ಥರೊಂದಿಗೆ ಆಚೆ ಹೊರಟಳು. ಧನ್ಯವಾದಗಳು ಸ್ನೇಹಿತರೇ, ನನ್ನ ಕತೆ ಕೇಳಿದ್ದಕ್ಕಾಗಿ.